ududpi ಜಿಲ್ಲೆಯ ಕಾಪು ಶ್ರೀ ಹೊಸಮಾರಿಗುಡಿ ಕ್ಷೇತ್ರಕ್ಕೆ ಅಶ್ವಿನಿ ಪುನೀತ್ ರಾಜ್‍ಕುಮಾರ್ ಭೇಟಿಯನ್ನ ನೀಡಿದ್ದಾರೆ. ಕ್ಷೇತ್ರದ ವಿಶೇಷ ಸೇವೆಯಾದ ನವದುರ್ಗಾ ಲೇಖನ ಯಜ್ಞವನ್ನ ಕ್ಷೇತ್ರಕ್ಕೆ ಸಮರ್ಪಿಸಿದ್ದಾರೆ. ಮಗಳ ಜೊತೆ ಆಗಮಿಸಿದ ಅಶ್ವಿನಿ ಅವರು ಮಾಧ್ಯಮಗಳ ಜೊತೆ ಮಾತನಾಡಿ, ದೇವಿಯ ಮುಖ ಒಮ್ಮೆ ನೋಡಿದ್ರೆ ಮನಸ್ಸಲ್ಲಿ ಶಾಶ್ವತವಾಗಿ ಉಳಿಯುತ್ತೆ ಎಂದು ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ.
ದೇವಿ ಮುಖ ನೋಡೋಕ್ಕೆ ಒಂಥರ ಅಟ್ರಾಕ್ಷನ್. ಒಂದ್ಸತಿ ನೋಡಿದ್ರೆ ಮೈಂಡಲ್ಲಿ ರಿಜಿಸ್ಟರ್ ಆಗುತ್ತೆ. ಎಲ್ಲರಿಗೂ ಒಳ್ಳೇದಾಗಲಿ.
ಮತ್ತು ತನ್ನ ಮಗಳೊಂದಿಗೆ ಬಂದು ಅಮ್ಮನ ದರ್ಶನ ಮಾಡಿದರು. ಈ ಮೊದಲು ಅವರು ಬಂದವರು ತುಂಬ ಇಲ್ಲಿಯ ಬಗ್ಗೆ ತಿಳ್ಕೊಂಡು ಕಾಪುನಮ್ಮನ ಸನ್ನಿಧಿಯಲ್ಲಿ ನಡೆಯುತ್ತಿರುವ ವಿಶೇಷ ಒಂದು ಸೇವೆ ನವದುರ್ಗಾ ಲೇಖನ ಯಜ್ಞ. ನವದುರ್ಗಾ ಲೇಖನವನ್ನು ಬರೆದವರಿಗೆ ಅವರು ಎಣಿಸಿದ ಕೆಲಸ ಆಗ್ತದೆ. ಒಂಬತ್ತು ದಿನಗಳ ಆ ಒಂದು ಲೇಖನ ಬರೆಯುವ ಒಂದು ಸೇವೆಯನ್ನು ಅಶ್ವಿನಿ ಪುನೀತ್ ರಾಜ್‍ಕುಮಾರ್ ಅವರು ಮಾಡಿ ಈಗಾಗಲೇ ಕಾಪು ನಮ್ಮನ ಮಕ್ಕಳು ತಂಡಕ್ಕೆ ಸೇರ್ಪಡೆಯಾಗಿದ್ದಾರೆ. ಅಲ್ಲದೆ ಅವರ ಸ್ನೇಹಿತರಿಗೆ ಎಲ್ರಿಗೂ.